ಬೇಗ ರೆಡಿ ಆಗಿಬಿಡ್ತೀನಿ. ಅಷ್ಟೊತ್ತಿಗೆ ಪಾಪಿ ಸ್ವಲ್ಪ ಬೇಗ ಬೇಗ ರೆಡಿ ಆಗಂಗಾಯಿತು.
ಕಾಪಾಡು ಶ್ರೀ ಸತ್ಯನಾರಾಯಣ.
Hi, welcome back to my YouTube channel at Sush Akshay. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆ 5 ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇರೋದು. ಏಕೆಂದರೆ ಇವತ್ತು ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಹೋದ ವರ್ಷನೇ ಮಾಡಬೇಕಿತ್ತು, ಆದರೆ ಆಗಲಿಲ್ಲ. ಅದಕ್ಕೆ ಈ ವರ್ಷ ಮಾಡ್ತಾಯಿದ್ವಿ. ಪಾಪುಗೆ 5 ತಿಂಗಳು ಬಿದ್ದ ಮಾಡ್ತೀವಿ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಇವಾಗ ಇವತ್ತು ಮಾಡ್ತಾಯಿದ್ದೀವಿ. ಬನ್ನಿ, ಹೇಗೆಲ್ಲ ಪ್ರಿಪ್ರೇಷನ್ ನಡೀತಿದೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಎಲ್ಲ ಪೂಜೆ ಸಾಮಾನು ತೆಗ್ದಿದ್ದಾರೆ, ಅಮ್ಮ ತೊಳೆದು ಕೊಡ್ತಾರೆ. ನಾನು ಇವಾಗ ಪೂಜೆ ಮಾಡಬೇಕು. ಇನ್ನು ನಮ್ಮ ಮನೆಯವರು ಪಾಪು ಎದ್ದಿಲ್ಲ. ಸೊ ಇಲ್ಲೆಲ್ಲ ಡೆಕೋರೇಷನ್ ಮಾಡಬೇಕು ಇನ್ನು ಮಂಟಪ ಕಟ್ಟಿ. ನಾನೊಬ್ಬಳೇ ಇವಾಗ ಇದು ರೆಡಿ ಆಗಿರೋದು. ಪೂಜೆ ಮಾಡಿ ಮತ್ತು ನಾನು ನಿಮಗೆಲ್ಲ ಮತ್ತೆ ಸಿಗ್ತೀನಿ. ಮನೆ ಪೂಜೆ ಎಲ್ಲ ಆಯಿತು. ನಂದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಒಂದು ಆಗಿಬಿಟ್ರೆ ಎಲ್ಲ ಕೆಲಸ ಆದಂಗೆ. ಸೊ ಅದಕ್ಕೆ ಬೇಗ ಬೇಗ ಪೂಜೆ ಮಾಡಿಕೊಂಡೆ. ಮಾಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಮಂಟಪಕ್ಕೆ. ಅರ್ಜೆಂಟ್ ಕಸ್ಟಮರ್ ಬಂದರು, ಸೊ ಹೋದರು. ಸೊ ಅಂಗಡಿ ಎಲ್ಲ ಓಪನ್ ಮಾಡಿದ್ವಲ್ಲ, ಅಂಗಡಿ ಓಪನ್ ಮಾಡ್ದಾಗಿಂದ ಏನೂ ಪೂಜೆ ಮಾಡಿರಲಿಲ್ಲ. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಎರಡೂ ಒಟ್ಟಿಗೆ ಆಗುತ್ತೆ ಅಂದ್ಕೊಂಡು ಅಂಗಡಿ ಓಪನಿಂಗ್ ನಾವು ವರಮಹಾಲಕ್ಷ್ಮಿಲೇ ಮಾಡಿದ್ವಿ ಸಿಂಪಲ್ಲಾಗಿ. ಸೊ ಎರಡು ಪೂಜೆನೂ ಆಗುತ್ತೆ ಅಂತ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆನ ಇಟ್ಕೊಂಡಿರೋದು. ನಮ್ಮ ಅಮ್ಮ ಬಂದಿದ್ದಾರೆ, ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಪಪ್ಪ ಅಲ್ಲಿ ಇದ್ದಾರೆ. ಪಾಪುಗೆ ಸ್ನಾನ ಮಾಡ್ಸೋಕ್ಕೆ ಅವ್ರ ಅಜ್ಜಿ, ನಮ್ಮ ಮನೆಯವರು ಮತ್ತು ಅವ್ರ ಅಮ್ಮ ಸ್ನಾನ ಮಾಡಿಸ್ತಾ ಇದ್ದಾರೆ. ಇನ್ನು ನಾನು ಪೂಜೆ ಎಲ್ಲ ನಾನೇನು ಹೇಳೇ ಇಲ್ಲ, ಸುಳ್ಳು ಸುಳ್ಳು ಹೇಳ್ತಾವ್ರೆ ಅಲ್ಲಿ. ಇವತ್ತು ಜಗಳ ಆಡಿಲ್ಲಲ್ಲ ಬೆಳಗ್ಗೆಯಿಂದ. ಸೊ ಇವಾಗ ನಾನು ರೆಡಿ ಆಗಬೇಕು, ಸ್ಯಾರಿ ಉಟ್ಕೋಬೇಕಲ್ಲ. ಸೊ ನಾನು ಮತ್ತು ಇವರು ಪೂಜೆಗೆ ಕುತ್ಕೋಬೇಕು, ಸ್ಯಾರಿ ಉಟ್ಕೋಬೇಕು. ಇವಾಗ ರೆಡಿ ಆಗ್ಲ ನಾನು ಕೂದಲು ಒಣಗಿಸ್ಕೊಂಡು, ನಮ್ಮದು ಕೂದಲೇ ಒಣಗಲ್ಲ. ಸೊ ಬೇಗ ಬೇಗ ಕೂದಲು ಒಣಗಿಸ್ಕೊಂಡು ಬೇಗ ರೆಡಿ ಆಗಿಬಿಡ್ತೀನಿ. ಅಷ್ಟೊತ್ತಿಗೆ ಪಾಪುದು ಸ್ನಾನ ಆಗುತ್ತೆ. ಪಾಪುಗೆ ಫಸ್ಟು ರೆಡಿ ಮಾಡಿ ಆಮೇಲೆ ನಾನು ರೆಡಿ ಆಗ್ತೀನಿ. ಅಮ್ಮ ಉಪ್ಪಿಟ್ಟು ಮಾಡ್ತಾ ಇದೆ. ಹಾಂ, ಅಕ್ಷತೆ ರೆಡಿ ಮಾಡಿಲ್ಲ, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ನೀ ಸೀರೆ ಹಾಕೊಂಡಿದ್ದೀನಿ.
ಪೂಜೆ ಕೂರಕ್ಕೆ ಚೆನ್ನಾಗಿ ಕಾಣ್ತಾ ಆ.
ಉದಯ.
ಆಚಾರ್ಯ.
ಹ್ಮ್.
ಬಗಣಗೇನು.
ಉಂಚು ಗುಂಡಲ ಪರಿಚಯ
ಆ.
आता 20 हजार
ಮನೆ ಒಳಗನೆ.
ತಾಯಿ.
ಪಂಚರಂಗ ನಮ್ಮ ಜನ.
ಪಂಚೆ ಹಾಕೊಂಡ್ರೆ ಆಚೆ ಹೋಗ್ಬಾರ್ದ? ವಾ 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 ವಾ
ನಾನು ಹೋಗಲ್ಲ.
ನೀನು ಹೋಗೋಣ.
ನಾನು ಹೋಗ್ತೀನಪ್ಪ, ನನಗೇನು?
ಈಗ ಹೋಗಮ್ಮ, ತಾಮ್ರ ಇಲ್ವ?
ಏನು?
ಸುಪಾರಿ.
ಹತ್ರ ಜಡೆ ಹಾಕಿಸ್ಕೊಂತ ಇದ್ದೀನಿ, ನೋಡೋಣ ಹೆಂಗೆ ಹಾಕ್ತಾರೆ. ಹೆಂಗೆಂಗೋ ಹಾಕ್ಬೇಕಲ್ಲ, ಅವಾಗೈತೆ. ನಾನು ರೆಡಿ ಆಗಿದ್ದೀನಿ. ಸೊ ಸ್ವಲ್ಪ ಬೇಗ ಬೇಗ ರೆಡಿ ಆಗಂಗಾಯಿತು. ಇವಾಗೆಲ್ಲ ಪೂಜೆ ಸ್ಟಾರ್ಟ್ ಆಗ್ತಾ ಇದೆ, ಬನ್ನಿ.
ಸಾಕು. ಕರ್ಪೂರ ಉಗುಳಿನಲ್ಲ. ಎರಡು ಕಂಕಣ ರೆಡಿ ಮಾಡಿ.
ಕಂಕಣ ಚಕೋರ ಕಂಕಣ ಚಕೋರ
ಕರ್ಪೂರ.
नाही रडी करा.
ಕಂಕಣ ಚೋರ
ಕಟ್ಟೆ.
ಕ್ಯಾಶ್ ಆನ್ ಡೆಲಿವರಿ.
नाही इथंच आहे.
ಕಂಕಣ ಚೋರ.
मामा अजून
ಗಂಧ ಅಕ್ಷತೆ.
जास्ती
ಗಂಧ ಕೊಡ್ಲಪ್ಪ.
ಹ್ಞೂ, ಗಂಧ.
ಆಯ್ತು.
ಮ್ಯಾಚ್ ಬಾಕ್ಸ್ ಈಗ ವಾಪಸ್ ಇಲ್ವಲ್ಲ ಮತ್ತೆ ನಮ್ಮ ಮಕ್ಕಳನ್ನ ತಗ್ಗಿ.
ನೋಡಗ ತೆಜಾನು ಸಹಿತ ಬ್ಯಾಗ್ ಕವರ್.
ಪಂಚಾಮೃತ.
ನೋಡ ರೆಡಿ ಕಣ. ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ನನ್ನ ಕೈಲೇ ಮಾಡಿದ್ದು. ಸೀರೆ ಉಡ್ಕೊಂಡಿದ್ದೀನಿ, ಅಮ್ಮ ಬಿದ್ದಿಲ್ಲ.
ನಾವು ಉಡ್ಕೊಂಡಿದೀವಿ.
ಅಮ್ಮ ಉಡ್ಕೊಂಡಿಲ್ಲಲ್ಲ.
ಉಡ್ಕೊಳ್ಳುತ್ತೆ ಈಗ.
ಮನೆಗೆ ಸಾಕಾಗತ್ಲೆ ಸಾಕ ಅಡ.
ಸಾಕಾರ್ತುಲ. ಓಯ್, ಪ್ಯೂರ್ ಜೈನಮ್ಮ.
ಹ್ಞೂ, ಗಿಡಂದೆ ತಕ್ಕ ಕಿಡಿರದು.
ಮಾಡಿವಿ ನಮಗೆ.
ಕಿಡಿ ಕಾವ ತಾನೆ. ನೆಕ್ಸ್ಟ್ ನೆಕ್ಸ್ಟ್ ಅಮ್ಮ.
ಎಷ್ಟಾಯ್ತಲ್ಲ? ನಾಲ್ಕು ಆಯ್ತಾ? ಒಂದು, ಎರಡು, ಮೂರು, ನಾಲ್ಕು. ಪಂಚ ಅಂದರೆ ಐದು, ಇನ್ನೊಂದು ಎಳ್ನೀರು.
ನಮಗೆ.
ಎಳ್ನೀರು.
ಜಯ ಬಾಮಣ.
ಅದವ್ರು ಹಾಕ್ತಾರೆ.
ಗೋಮೂತ್ರತೆ ಸಪ್ರೇಟ್ ಹಂಗೆ.
ನಮೋ ವಿಘ್ನ ವಿನಾಯಕಾಯಾಃ ಆವಾಹಿತ ಶ್ರೀಮನ್ಮಹಾಗಣಪತಯೇ ನಮಃ. ಮಂಗಳನಿರಾಜನಂ ದರ್ಶಯಾಮಿ. ಮೇ ಸರ್ವತ್ರ ರಕ್ಷಾಂ ಧಾರಯಾಮಿ. ಓಂ ನಮೋ. ಒಂದು ತಟ್ಟೆ ಕೊಡಮ ಆರತಿ ಇಟ್ಕೊಳ್ಳೋಕೆ. ಪ್ರೀಯತಾಂ. ಓಂ ಶ್ರೀ ಗುರವೇ ನಮಃ. ನಮಃ ಶುಭಾಭ್ಯಾಂ ಶುಭೇ ಶೋಭನ ಮುಹೂರ್ತೆ ಅದ್ಯ ಬ್ರಹ್ಮ. ಈ ಕಡೆ ಅಲ್ಲ, ಹಾಗೆ ಹೀಗೆ ಹೀಗೆ ಬಲಗೈ ಹಾಗೆ ಈ ಕಡೆ ಇಲ್ಲಿ ಇಟ್ಕೊಳ್ಳಿ, ಹಾಗೆ ಕೈ ಮುಟ್ಕೊಳ್ಳಿ. ನಮಃ ಶುಭಾಭ್ಯಾಂ ಶುಭೇ ಶೋಭನ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಪ್ರಥಮಪಾದೆ ಭಾರತವರ್ಷೆ ಭರತಖಂಡೆ ಜಂಬೂದ್ವೀಪದಂಡಕಾರಣ್ಯಾಂ ಗೋದಾವರಿ. ಮಂಗಳಂ ಭಗವಾನ್ ವಿಷ್ಣುಃ ಮಂಗಳಂ ಮಧುಸೂದನಃ ಗರುಡಧ್ವಜಃ ಕೃಷ್ಣಾಯ ವಾಸುದೇವಾಯ ಶಿವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಕುಮಾರಾಯ ಗೋವಿಂದಾಯ ನಮೋ ನಮಃ. ಮಹಾ ಆವಾಹಿತ ಶ್ರೀ ಪೂರ್ತಿ ಪೂರ್ತಿ ಮಂಗಳ ನೀರಾಜನಂ ದರ್ಶಯಾಮಿ. ಉದಕುಂಭ ಸ್ನಾನಂ ಸಮರ್ಪಯಾಮಿ. ರೂಪಿಣೇ ನಮಃ ಶಿರಃ ಪೂಜಯಾಮಿ. ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಮಾ ಓಂ ನಾಯ ಸ್ವಾಹ. ಓಂ ಆತ್ಮನೇ ಸ್ವಾಹ. ದೇವೇಭ್ಯ ಸ್ವಾಹ. ಶಕ್ತಿ ಸಾಂಗ ಸಪರಿವಾರಾತ್ಮಕ ಶ್ರೀ ಸ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಸಪಾದಭಕ್ಷ್ಯ ಮಹಾನೈವೇದ್ಯಂ ನಿವೇದಯಾಮಿ.
ಓಂ ಚಂದ್ರಮಾ ಮನಸೋ ಜಾತಶ್ಚಕ್ಷೋ ಸೂರ್ಯೋ ಅಜಾಯತ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ. ನೈವೇದ್ಯಂ ನಿವೇದಯಾಮಿ, ನೈವೇದ್ಯಂ ವಿಸರ್ಜಯಾಮಿ. ಅಮೃತಾಪಿತಾ ನಮಸಿ ಸ್ವಾಹ. ಉತ್ತರಾಪೋಷಣಂ ಸಮರ್ಪಯಾಮಿ. पूगीफलसमायुक्तं तं नागवल्यादಳೈರುतं ಕರ್ಪೂರಚೂರ್ಣಸಂಯುಕ್तं वेदान्तविदो वदन्ति ते परं प्रधानं पुरुषं तथान्ये ये विश्वोद्गते कारणमीश्वरं वा तस्मै नमो विघ्नविनायकायाः। मङ्गलं भगवान् विष्णुः, मङ्गलं मधुसूदनः, नरः मङ्गलं देवकीपुत्रः, मङ्गलं गरुडध्वजः वाहितदेवताभ्यो नमः। सहित सत्यनारायण स्वामिने नमः। ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರದಕ್ಷಿಣ ಭರತವರ್ಷೆ ಶೇ ಭರತಖಂಡೆ ಜಂಬೂದ್ವೀಪದಂಡಕಾರಣ್ಯಾಂ ಗೋದಾವರ್ಯಾः ದಕ್ಷಿಣತೀರೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ವ್ಯವಹಾರಿಕೆ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಗಣಾದೇವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭಾತಿಥೌ ಮಾನಸ್ಯ ನಾಮ್ನೆ ಪುರುಷಾಯ ಶಾಶ್ವತೆ ಸ್ವತೆ ಸಹಸ್ರಕೋಟಿಯುಗಧಾರಿಣೇ ನಮಃ. ನಮೋ ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಜಗದಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ವಿಶ್ವೋದ್ಗತೆ ಕಾರಣಮೀಶ್ವರಂ ವಾ ತಸ್ಮೈ ನಮೋ ವಿಘ್ನ ವಿನಾಯಕಾಯಾಃ. ಅವಾಹಿತ ಮಗಳೇ, ಇಷ್ಟು ಹೊತ್ತು ಎಲ್ಲಿ ಹೋಗಿದ್ದೆ ಎಂದು ಕೇಳಿದಳು. ಕಲಾವತಿಯು, ತಾಯೇ, ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಇಷ್ಟಾರ್ಥ ಸಿದ್ಧಿಯನ್ನುಂಟು ಮಾಡುವ ಶ್ರೀ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡುತ್ತಿರಲು ಅದನ್ನು ನೋಡಿದೆನು ಎಂದಳು. ಮಗಳ ಮಾತನ್ನು ಕೇಳಿ ಆ ಪೂಜೆಯನ್ನು ಮಾಡಲು ತಾನೂ ಯತ್ನಿಸಿ ಬಹು ಸಂತೋಷದೊಡನೆ ಇಷ್ಟಮಿತ್ರ ಬಂಧುಗಳಿಂದೊಡಗೂಡಿ ವರ್ತಕನ ಹೆಂಡತಿಯಾದ ಲೀಲಾವತಿಯು ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡಿ, ಸ್ವಾಮಿ, ನನ್ನ ಗಂಡನ ಮತ್ತು ಅಳಿಯನ ಅಪರಾಧಗಳನ್ನು ಕ್ಷಮಿಸಿ ಅವರಿಬ್ಬರು ಬೇಗ ಬರುವಂತೆ ಅನುಗ್ರಹಿಸು ಎಂದು ಸತ್ಯನಾರಾಯಣ ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊಂಡಳು. ಪೂಜೆಯನ್ನು ಮಾಡುವುದರಿಂದ ಸತ್ಯನಾರಾಯಣ ಕಥಾಶ್ರವಣಂ ಸಮರ್ಪಯಾಮಿ. ಪಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪಯಾಮಿ ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ. ಸ್ವಾಗತಂ ತಂ ಪಾದಾರವಿಂದಯೋಃ ಗಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಪಯಾಮಿ ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖಯ ಆಚಮನೀಯಮಾಚಮನಂ ಸಮರ್ಪಯಾಮಿ. ಪಯಾಮಿ ತೇಜಾಃ ದೀಪೋऽಯಂ ಪ್ರತಿಗೃಹ್ಯತಾಂ ತಾಂ ಧೂಪಂ ಆಗ್ರಾಪಯಾಮಿ. ಅಪ್ಪ ಅಮ್ಮ ಇಬ್ಬರು ಬನ್ನಿ. ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ವಾ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್.
ಪ್ರಾಸಾದಂ ದೇಹಿ ದೇಹಿ ವಂಶಾಭಿವೃದ್ಧಿರಸ್ತು ನಿರಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು ನಿರಸ್ತು ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ಓಂ ರವಿ ಶಶಿ ಕುಜ ಸೌಮ್ಯ ಮ್ಯಾ ಶುಕ್ರ ರವಿ ಶಶಿ ಕುಜ ಸೌಮ್ಯ ಶುಕ್ರವಂದ್ಯೋತ ಶುಕ್ರಃ ದಿನಕರ ಸುತ ರಾಹು ಕೇತವ ಕ್ಷೇತ್ರಪಾಲಾಃ ಕಮಲಜರಿ ರುದ್ರ ಪಾರ್ವತಿ ವಿಘ್ನರಾಜಃ ಸಕಲ ಮನೆಯ ತನ್ಮಂಗಳಂ ನೋ ದಿಶಂತು. ಇಟ್ಕೊಳ್ಬೇಕೆಲ್ಲ ಒಟ್ಟಿಗೆ. ಆದಿತ್ಯಾದಿ ಮುಟ್ಕೊಳ್ಳ ಮನೆ. ಆದಿತ್ಯಾದಿ ನವಗ್ರಹ ಧಾನ್ಯಕಾನಂ ನವಗ್ರಹ ದೇವತಾ ಸುಪ್ರೀತೋಸ್ತಿತ್ಯನ ಗೃಹ್ಣಂತು. ಮುಟ್ಕೊಳ್ಳಿ. ನವಗ್ರಹ ದೇವತಾ ಸುಪ್ರೀತೋಸ್ತು ಆಚರಿತ ಪೂಜಾ ಸಂಪೂರ್ಣ ಫಲಾವಾಪ್ತಿರಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು. ಇದು ನಿಂತ್ಕೊಳ್ಳಿ. ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ಓಂ ಸತ್ಯನಾರಾಯಣ ಸ್ವಾಮಿ ಪೂಜಾ ಸಂಪೂರ್ಣ ಫಲ ಪ್ರಾಪ್ತಿರಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ಈಗ ಅದನ್ನೆಲ್ಲ ಅಡುಗೆಗೆ ಉಪಯೋಗಿಸ್ಕೊಬೋದು, ಇಲ್ಲ ನಿಮ್ಮ ಕಡೆಯಲ್ಲಿ ಯಾರಿಗಾರ ನಾಯಿಗಳು ಯಾರಿಗಾರ ಕೊಡ್ಬೋದು. ಕಾಯಿನ ಮಾತ್ರ ಸಿಹಿ ಮಾಡ್ಕೊಂಡು ನಾಳೆ ನಾಳೆ.
ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ನಿಸ್ಥಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ದನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ದನ ಕನಕ ಬೇಕೆಂದು ನಾ ಕೇಳೆನು. ಈ
ವಿಶಿಷ್ಟ ಭೋಜನವಿದು, ವಿಶಿಷ್ಟ ಬಟ್ಟೆಗಳಿವು.
ನೀನು ಇದಕ್ಕೆ ಪಾಯಸ ಹಾಕಿರ್ತೀನಿ. ಒಂದು ಲೋಟ
ಎಲ್ಲಾರ್ದು
ಈಗ ಮಾಡ್ತಂದ್ರೆ ಎಲ್ಲ.
ಅಮ್ಮ ಫುಲ್ ಟಯರ್ಡ್ ಆಗ್ಬಿಟ್ಟವಳೆ.
ನಾನು ಅರ್ಜೆಂಟಿಗೆ ಚೂರೇ ಚೂರು ಮಾಡಿದೆ ಇಟ್ಟು ಕಳ್ಸಿ.
ಫಂಕ್ಷನ್ ಎಲ್ಲ ಮುಗೀತು, ಎಲ್ಲ ಜನನೂ ಹೋದ್ರು, ನಮ್ಮ ಅಪ್ಪ ಅಮ್ಮನೂ ಹೋದ್ರು. ಸೊ ಇವಾಗ ನಾವಿಷ್ಟೇ ಜನ ಉಳ್ದಿರೋದು, ನಾನು, ಡಿಂಪು.
ಎಲ್ಲ ಜನ ಅಂತ ಹೇಳ್ಬಾರ್ದು, ಎಲ್ಲರೂ ಹೋದ್ರು.
ಓ ಅಮ್ಮ, ಒಳಗಡೆನೂ ಐತಿ ಇದಕ್ಕೇನೋ.
ಎಲ್ಲರೂ ಹೋದ್ರು. ಜನ ಅನ್ನಲ್ಲ, ಅನ್ಬಾರ್ದು, ಎಣ್ಣೆನ ಅನ್ಬೇಕು.
ಜನ ಅನ್ಬಾರ್ದು. ಎಲ್ಲ ಫ್ರೆಂಡ್ಸು, ಎಲ್ಲ ಮತ್ತೆ ರಿಲೇಷನ್ಸು, ಎಲ್ಲ ಫ್ರೆಂಡ್ಸು ಹೋದ್ರು.
ಅದೇ ಎಲ್ಲರೂ ಹೋದ್ರು.
ಎಲ್ಲ ಫ್ರೆಂಡ್ಸು ರಿಲೇಷನ್ನು.
ಅದೇ ಫ್ರೆಂಡ್ಸು ರಿಲೇಷನ್ಸ್ ಎಲ್ಲ ಬಂದಿದ್ರಲ್ಲ, ಅಮ್ಮನ ಫ್ರೆಂಡ್ಸು, ಎಕ್ಸ್ಪೆಷಲಿ ಅಮ್ಮನ ಫ್ರೆಂಡ್ಸು. ಸಾಕಾ? ಅವರೆಲ್ಲ ಬಂದಿದ್ರು, ಊಟ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದರು. ಸೊ ಇವಾಗ ನಾವೇ ಮಿಕ್ಕಿರೋದು ನಾಲ್ಕು ಜನ. ಅಯ್ಯಪ್ಪ, ಸಾಕಾಯ್ತು ಬೆಳಗ್ಗೆಯಿಂದ. ಪಾಪ ಡಿಂಪು ಇದ್ದಿದ್ದಕ್ಕೆ.
ಅಯ್ಯೋ, ಅದ್ಯಾಕೆ ಬಂದಿಲ್ಲ ಅಪಸ್ವರ? ಅಯ್ಯಪ್ಪ, ಸಾಕೈತು ಅಂತ.
ಹ್ಞೂ, ಮತ್ತೆ 5:30ಗೆ ಎಬ್ಸಿದ್ದು. ಡಿಂಪು ಇದ್ದಿದ್ದಕ್ಕೆ ತುಂಬಾ ಹೆಲ್ಪ್ ಆಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ನಿಂಪು ಹೆಂಗ್ ಗೊತ್ತೇನಾ, ನೆನ್ನೆ ಬ್ಲೌಸ್ ಸರಿ ಇತ್ತಂತ.
ಫಂಕ್ಷನ್ ಪೂಜೆ ಎಲ್ಲ ಮುಗೀತು. ಸೊ ತುಂಬ ಪಾತ್ರೆ ಇತ್ತು ನೋಡ್ರಿ ಇಲ್ಲಿ, ಪಾಪ ಅಮ್ಮ ಒಬ್ಬರೇ ತೊಳೆದಿದ್ದಾರೆ. ಸೊ ಎಲ್ಲ ಕ್ಲೀನ್ ಮಾಡಿ ಸ್ಟ್ರಾಂಗಾಗಿ ತಲೆ ನೋಯ್ತಿತ್ತಲ್ಲ, ಸೊ ಟೀ ಮಾಡೋಣ ಅಂತ ಬಂದಿದ್ದೀನಿ. ಶುಂಠಿ ಟೀ ಮಾಡಿ ಕೊಟ್ಟು ಇವತ್ತಿನ ವ್ಲಾಗ್ನ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ನೋಡ್ರಿ, ಟೈಮ್ ಆಗಲೇ 5:30 ಆಗೋಯ್ತು. ಬೆಳಗ್ಗೆ 5:30ಗೆ ಎದ್ದಿದ್ದು, ಪುರ್ಸೊತ್ತಿಲ್ದಂಗೆ ಮಾಡಿದ್ವಿ. ಎಲ್ಲ ಪೂಜೆ ಮುಗಿಸ್ಕೊಂಡು ಹೋದ್ರು, ಮನೆಯೆಲ್ಲ ಖಾಲಿ ಖಾಲಿ.